ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮೈಸೂರಿನಲ್ಲಿ ನಡೆದ ಭಗವಾನ್ ಬಿರ್ಸಾ ಮುಂಡಾ ಜಯಂತಿ ಆಚರಣೆ. ಬ್ರಿಟಿಷರ ವಿರುದ್ಧ ಹೋರಾಡಿದ ದಿಟ್ಟ ಹೋರಾಟಗಾರ ಕೇಂದ್ರ ಸಚಿವ HD Kumaraswamy ಬಣ್ಣನೆ. ಸಾಹಿತ್ಯ ಸಮ್ಮೇಳನಕ್ಕೆ ನಿಗದಿಯಾಗಿರುವ ಸ್ಥಳ ಪರಿಶೀಲನೆ ಮಾಡಿದ ಜಿಲ್ಲಾಧಿಕಾರಿ ಕುಮಾರ. 50 ಎಕರೆ ವಿಶಾಲ ಪ್ರದೇಶದಲ್ಲಿ ಸಮಾರಂಭ ಆಯೋಜನೆ. ನೀರಿನ ಸಮಸ್ಯೆ ಬಗ್ಗೆ ಗಮನ ಹರಿಸಲು ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ಸೂಚನೆ. ಮಂಡ್ಯದಲ್ಲಿ ಕನ್ನಡ ರಾಜ್ಯೋತ್ಸವ ಸಂಭ್ರಮ. ಸಾಧಕರಿಗೆ ಅಭಿನಂದನಾ ಸಮಾರಂಭ. ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ. ಕೆಆರ್ಪೇಟೆಯಲ್ಲಿ ಒನಕೆ ಓಬವ್ವ ಜಯಂತಿ ಆಚರಣೆ. ದಿಟ್ಟ ಹೋರಾಟಗಾರ್ತಿಯ ಪ್ರಶಂಸೆ. ಛಲವಾದಿ ಮಹಾಸಭಾ ಘಟಕ ಆಯೋಜನೆ. ಡಿಸೆಂಬರ್ ತಿಂಗಳಿನಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರಂಭದ ವೇದಿಕೆ ಜಾಗವನ್ನು ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರರವರು ಪರಿಶೀಲಿಸಿದರು. ಮಂಡ್ಯದ ಹೊರವಲಯದಲ್ಲಿರುವ ಸ್ಯಾಂಜೋ ಆಸ್ಪತ್ರೆ ಹಿಂಭಾಗ ಜಾಗ ಗುರುತಿಸಲಾಗಿದ್ದು ಅಗತ್ಯ ಸಿದ್ಧತೆಗಳು ಶುರುವಾಗಿವೆ.
ಡಿಸೆಂಬರ್ ತಿಂಗಳಿನಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಗತ್ಯ ಸಿದ್ಧತೆಗಳು ಶುರುವಾಗಿದ್ದಾವೆ. ಮಂಡ್ಯದ ಸಾಂಜೋ ಆಸ್ಪತ್ರೆ ಹಿಂಭಾಗ ಸುಮಾರು 50 ಎಕರೆ ಜಾಗವನ್ನು ಸಮ್ಮೇಳನಕ್ಕೆ ಗುರುತಿಸಲಾಗಿದೆ. ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಶನಿವಾರ ಅಲ್ಲಿಗೆ ಭೇಟಿ ನೀಡಿ ಅಗತ್ಯ ಸಿದ್ಧತೆಗಳನ್ನು ಪರಿಶೀಲಿಸಿದರು. ಪ್ರಧಾನ ವೇದಿಕೆ, ಉಪವೇದಿಕೆಗಳು ಹಾಗೂ ಪಾರ್ಕಿಂಗ್ ವ್ಯವಸ್ಥೆಗೆ ಗುರುತಿಸಲಾಗಿರುವ ಸ್ಥಳಗಳನ್ನು ಕೂಡ ಪರಿಶೀಲಿಸಿದರು. ಸಮ್ಮೇಳನಕ್ಕೆ 1 ಲಕ್ಷಕ್ಕೂ ಹೆಚ್ಚು ಮಂದಿ ಸಾಹಿತ್ಯಾಸಕ್ತರು ಪಾಲ್ಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಅಗತ್ಯ ಸಿದ್ಧತೆಗಳನ್ನು ಅವರು ಗಮನಿಸಿದರು.
ಸರ್, ಅಲ್ಲಿ ಟ್ರಾನ್ಸ್ಫಾರ್ಮರ್ ಅಲ್ಲಿ ಸರ್, ಸ್ಟೇಜ್ ಮೇಲೆ ನಿಂತ್ಕೊಂಡ್ರೆ ಸರ್ ತಮ್ಗೆ ಗೊತ್ತಾ, ಅಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಇದೆ ಸರ್ ಅಲ್ಲಿ. ಆ ಕಡೆ ಎಲ್ಲ ಪಾರ್ಕಿಂಗ್ ಏನೇ? ಆ ಕಡೆ ಪಾರ್ಕಿಂಗ್ ಇದೆ ಸರ್.
ಕೇಂದ್ರ ಸಚಿವರಾದ HD Kumaraswamy ಅವರು ಮೈಸೂರಿನಲ್ಲಿ ನಡೆದ ಭಗವಾನ್ ಬಿರ್ಸಾ ಮುಂಡಾ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಜನಜಾತಿಯ ಗೌರವ ದಿನದ ಕಾರ್ಯಕ್ರಮದ ಬಗ್ಗೆ ಅವರು ಮಾಹಿತಿಯನ್ನ ನೀಡಿದರು.
ಮೈಸೂರಿನಲ್ಲಿ ಶನಿವಾರ ನಡೆದ ಭಗವಾನ್ ಬಿರ್ಸಾ ಮುಂಡಾ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದ HD Kumaraswamy ಅವರು ಪಾಲ್ಗೊಂಡಿದ್ದರು. ಜೊತೆಗೆ ಜನಜಾತಿಯ ಗೌರವ ದಿನದ ಬಗ್ಗೆ ಅವರು ಜನರಲ್ಲಿ ಜಾಗೃತಿ ಮೂಡಿಸಿದರು. ಭಗವಾನ್ ಬಿರ್ಸಾ ಮುಂಡಾ ಅವರು ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ಧೀಮಂತ ನಾಯಕರಾಗಿದ್ದರು. ಜನರ ಮೇಲೆ ಹೆಚ್ಚಿನ ತೆರಿಗೆಯನ್ನು ಅವರು ವಿಧಿಸಿದ ಸಂದರ್ಭದಲ್ಲಿ ಇವರು ಅದರ ವಿರುದ್ಧ ಹೋರಾಟ ಮಾಡಿದರು. ಅನಾರೋಗ್ಯದಿಂದ ಅವರು ನಿಧನರಾದರು ಅಂತ ಹೇಳಿದರು. 2021ರಲ್ಲಿ ಬುಡಕಟ್ಟು ಜನಾಂಗವನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರ ಹಮ್ಮಿಕೊಂಡಿದ್ದು, ಸಾವಿರಾರು ಕೋಟಿ ರೂಪಾಯಿಗಳನ್ನು ಅದಕ್ಕಾಗಿ ವಿನಿಯೋಗ ಮಾಡಲಾಗಿದೆ ಅಂತ ಕುಮಾರಸ್ವಾಮಿ ತಿಳಿಸಿದರು.
ಈ ಒಬ್ಬ ಭಗವಾನ್ ಬಿರ್ಸಾ ಮುಂಡಾ ಅವರು ಬಿಹಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಬ್ರಿಟಿಷ್ನ ಆಡಳಿತದ ದೌರ್ಜನ್ಯ ವಿರುದ್ಧ ಹೋರಾಟ ಮಾಡಿದಂಥವ್ರು. ಯಾವುದು ಬ್ರಿಟಿಷ್ ಆಡಳಿತದಲ್ಲಿ ತೆರಿಗೆಯನ್ನು ದೊಡ್ಡ ಮಟ್ಟದಲ್ಲಿ ನಮ್ಮ ಜನತೆ ಮೇಲೆ ವಿಧಿಸ್ತಾ ಇದ್ರು, ಅದೆಲ್ಲವನ್ನ ಪ್ರತಿಭಟಿಸ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ರೀತಿಯ ಸಂಘಟನೆಗಳನ್ನ ಮಾಡಿದಂಥ ಒಂದು ದಿನಗಳು. ನಂತರ ಹಲವಾರು ಸಂಘಟನೆಗಳನ್ನು ಕ್ರೋಢೀಕರಿಸಿ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಅವರ ಹೋರಾಟ ಏನಿದೆ, 1900ನೇ ಇಸ್ವಿ ಅವರನ್ನ ಆ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ರಾಂಚಿಯ ಒಂದು ಬಂದಿಖಾನೆಗೆ ಅವರನ್ನ ಕಳಿಸ್ತಾರೆ. ಬಹುಶಃ ಜೂನ್ 9ನೇ ತಾರೀಕಿನಂದು 1900ನೇ ಇಸ್ವಿ ಅನಾರೋಗ್ಯದ ತೊಂದರೆಯಿಂದ ಅವರು ಏನೋ ಒಂದು ದೇಶದ ಒಂದು ಹೋರಾಟದಲ್ಲಿ ಪ್ರಾಣಾರ್ಪಣೆ ಮಾಡಬೇಕಾಗಿ ಬರ್ತದೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು 2021ನೇ ಇಸ್ವಿಯಿಂದ ಈ ನಮ್ಮ ಬುಡಕಟ್ಟು ಜನಾಂಗದ ಕುಟುಂಬಗಳನ್ನ ಸಮಾಜದ ಒಂದು ಮುಖ್ಯ ವಾಹಿನಿಗೆ ತರಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹಲವಾರು ರೀತಿಯ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಒಂದೇ ದಿನ ದೇಶದಾದ್ಯಂತ ಸುಮಾರು 6,600 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿಮ್ಮ ಒಂದು ಬಡಾವಣೆಗಳ ರಸ್ತೆಗಳಿರ್ಬೋದು, ನಿಮಗೆ ವಾಸಕ್ಕೆ ಯೋಗ್ಯವಾದಂಥ ಮನೆಗಳನ್ನು ಕಟ್ತಕ್ಕಂಥದ್ದಿರ್ಬೋದು, ನಿಮ್ಮ ಕುಟುಂಬದ ಮಕ್ಕಳು ಶಿಕ್ಷಣವನ್ನು ಪಡೀಲಿಕ್ಕೆ ಸ್ಕಾಲರ್ಶಿಪ್ಗಳನ್ನು ಕೊಡ್ತಕ್ಕಂಥದ್ದಿರ್ಬೋದು, ರೆಸಿಡೆನ್ಷಿಯಲ್ ಶಾಲೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಏಕಲವ್ಯ ಹೆಸರಿನಲ್ಲಿ ರೆಸಿಡೆನ್ಷಿಯಲ್ ಶಾಲೆಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದಂಥ ಈ ಬುಡಕಟ್ಟು ಜನಾಂಗದ ಹಲವರ ಮಾಹಿತಿಗಳನ್ನು ಇವತ್ತಿನ ಒಂದು ಯುವಕರಿಗೆ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹಲವಾರು ಭಾಗದಲ್ಲಿ ಮ್ಯೂಸಿಯಂಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅವರು ಅದನ್ನೇ ಭಾಷಣದಲ್ಲಿ ಹೇಳ್ತಾ ಇದ್ರು, ಯುವಕರಿಗೆ ಆ ಮ್ಯೂಸಿಯಂಗಳಿಗೆ ತಾವು ಹೋಗಬೇಕು, ಇದೆಲ್ಲವನ್ನ ಹಿಂದೆ ಯಾವ ರೀತಿ ಒಂದು ದೇಶಕ್ಕೆ ಕೊಡುಗೆ ಇದೆ ನಮ್ಮ ಬುಡಕಟ್ಟು ಜನಾಂಗದ್ದು ಅಂತಕ್ಕಂಥ ವಿಷಯಗಳನ್ನ ನೀವೆಲ್ಲ ಕ್ರೋಢೀಕರಿಸಬೇಕು, ನೀವೆಲ್ಲ ಮೇಲೆ ಬರಬೇಕು ಮುಖ್ಯವಾಹಿನಿಯಲ್ಲಿ ಅಂತಕ್ಕಂಥದ್ದನ್ನು ಅವರು ಭಾಷಣದ ಒಟ್ಟಾರೆ ಸಾರಾಂಶ ಅವರು ಹೇಳಿರ್ತಕ್ಕಂಥದ್ದು.
ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಸೇರಿದಂತೆ ಅನೇಕ ಗಣ್ಯರು ಮತ್ತು ಅಧಿಕಾರಿಗಳು ಭಾಗವಹಿಸಿದರು.
ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಗಣ್ಯರಿಗೆ ಅಭಿನಂದನೆ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣಾ ಸಮಾರಂಭ ಮಂಡ್ಯದ ಗಾಂಧಿ ಭವನದಲ್ಲಿ ನಡೆಯಿತು.
ಗಾಂಧಿ ಭವನದಲ್ಲಿ ನಡೆದ ಸಮಾರಂಭವನ್ನು ಅರವಿಂದ್ ಬೇಕ್ ಪಾಯಿಂಟ್ನ ಮಾಲೀಕರಾದ HR Arvind ರವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ನಂತರ ಮಾತನಾಡಿದ ಅವರು, ಕನ್ನಡ ನಾಡು ನುಡಿ ಬಗ್ಗೆ ಪ್ರತಿಯೊಬ್ಬರೂ ಕಳಕಳಿ ಹೊಂದಬೇಕು, ರಾಜ್ಯೋತ್ಸವ ಆಚರಣೆ ನಿರಂತರವಾಗಬೇಕು ಅಂತ ಹೇಳಿದರು. ಮೇಕೆದಾಟು ಯೋಜನೆ ಇಂದು ಕೂಡ ಕಾರ್ಯಸಾಧುವಾಗಿಲ್ಲ. ಈ ನಿಟ್ಟಿನಲ್ಲಿ ಮೇಕೆದಾಟು ಯೋಜನೆಯನ್ನು ಜಾರಿಗೆ ತರಬೇಕು ಅಂತ ಅವರು ಒತ್ತಾಯಿಸಿದರು.
ನೀವು ನಿಮ್ಮ ಹೋರಾಟಗಳು ಹೇಗಿದೆ? ತುಂಬ ಚೆನ್ನಾಗಿದೆ. ಯಾವುದು ನಮ್ಮ ಕನ್ನಡಿಗರಿಗೆ IT BTಯಲ್ಲಿ 60% 70% ಕನ್ನಡಿಗರಿಗೆ ಅವಕಾಶ ಕೊಡಬೇಕು, ಖಂಡಿತ ಸ್ವಾಗತ. ಬ್ಯಾಂಕ್ಗಳಲ್ಲಿ ಕೂಡ ಕನ್ನಡಿಗರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು, ಖಂಡಿತ ಸ್ವಾಗತ. ಇದರೊಟ್ಟಿಗೆ ಯಾಕಂದ್ರೆ ಕೊತ್ತೂರು ಮಹದೇವರಂತವ್ರಿಗೆಲ್ಲ ಈ ದೊಡ್ಡ ಮಟ್ಟದಲ್ಲಿ ಶಕ್ತಿ ಇರಲ್ಲ. ನಾವು ಧ್ವನಿಗೂಡಿಸಿದ್ರೆ ನಾವು ಕೊತ್ತೂರು ಮಹದೇವರೆಲ್ಲ ಧ್ವನಿಗೂಡಿಸೋಣ. ರಾಜ್ಯ ಮಟ್ಟದ ಕನ್ನಡ ಸಾಹಿತ್ಯ ಸಂಘಟನೆ, ಸಾರಿ, ಕನ್ನಡ ಪರ ಸಂಘಟನೆಗಳಿಗೆ ನಾವು ಒಂದು ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತೀವಿ. ಏನಂತಂದ್ರೆ ಈ ಮೇಕೆದಾಟು ಇದೆಲ್ಲ ಒಂದು ಅದ್ಭುತವಾದ ಯೋಜನೆ. ಎಲ್ಲ ರಾಜ್ಯ ಸರ್ಕಾರಗಳು ಬದಲಾಗ್ತಾ ಇದೆ, ಅದರ ಬಗ್ಗೆ ಯಾರು ಚಿಂತನೆ ಮಾಡ್ತಾರೆ. ಇದೊಂದು ಅದ್ಭುತವಾದ ಕಲ್ಪನೆ. ಆ ಮೇಕೆದಾಟಲ್ಲಿ ಹೆಚ್ಚಿನ ನೀರು ಹರಿದು ತಮಿಳುನಾಡಿಗೆ ಹೋಗುತ್ತೆ. ಮೇಕೆದಾಟು ಯೋಜನೆ ಪೂರ್ಣಗೊಂಡ್ರೆ, ಪ್ರಾರಂಭಗೊಂಡು ಪೂರ್ಣಗೊಂಡ್ರೆ ಬೆಂಗಳೂರು ಬೃಹತ್ ನಗರಕ್ಕೆ ನೀರು ಉಳಿಸುತ್ತಂದ್ರೆ ನಮ್ಮ ಕರ್ನಾಟಕಕ್ಕೆ ಜೀವನಾಡಿಯಾಗಿ ಅದು ನಮ್ಮನ್ನು ಕಾಪಾಡುತ್ತೆ. ಇಂಥ ಒಂದು ಜ್ವಲಂತ ಸಮಸ್ಯೆಗಳಿಗೆ ಕನ್ನಡ ಪರ ಸಂಘಟನೆಗಳು ಧ್ವನಿಯಾಗಿ ನಿಲ್ಲಬೇಕು. ಅವಾಗ ನಿಮ್ಮ ಹೋರಾಟ ಇತಿಹಾಸದ ಪುಟ ಪುಟಗಳಲ್ಲಿ ಸೇರ್ಕೊಂಡು.
ಮಮತಾ ನರ್ಸಿಂಗ್ ಹೋಮ್ನ ಡಾಕ್ಟರ್ HC ಆನಂದ್ರವರು ಮಾತನಾಡಿ, ಕನ್ನಡ ನಾಡು ನುಡಿ ಪ್ರತಿಯೊಬ್ಬರ ಹಕ್ಕು, ಅದನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದಾಗಬೇಕು ಅಂತ ಅವರು ತಿಳಿಸಿದರು.
ರಾಜ್ಯೋತ್ಸವ ಸುಮಾರು 1956ರಿಂದ ನಾವು ಆಚರಿಸ್ಕೊಂಡು ಬರ್ತಾನೆ ಇದ್ದೇವೆ. ಇದು ನಮ್ಮ ಕರ್ನಾಟಕದಲ್ಲಿ ಮಾತ್ರವೇ ಅಲ್ಲ, ಹೊರ ರಾಜ್ಯದಲ್ಲೂ ಹೊರ ದೇಶಗಳಲ್ಲೂ ಸಹ ಕನ್ನಡನ ನಮ್ಮ ಕನ್ನಡದವರಲ್ಲಿ ತಮ್ಮ ಕನ್ನಡಾಭಿಮಾನ ಮೆರಿತಾ ಇದ್ದಾರೆ. ಆದರೆ ಇತ್ತೀಚೆಗೆ ನಮ್ಮ ಕರ್ನಾಟಕದ ನೋಡಿದ್ರೆ ಪರಿಸ್ಥಿತಿ ನೋಡಿದ್ರೆ ಹೊರಗಿನಿಂದ ಹೊರ ರಾಜ್ಯದವರು ತುಂಬ ಜನ ನಮ್ಮ ಕರ್ನಾಟಕದಲ್ಲಿ ನೆಲೆ ಊರಿದ್ದಾರೆ. ಆದರೆ ಎಲ್ಲರೂ ಬರಲಿ, ಅವ್ರಿಗೆಲ್ಲ ನಾವು ತೊಂದರೆ ಕೊಡೋದು ಬೇಡ, ಅವರೆಲ್ಲ ನಮ್ಮ ಅಣ್ಣ ತಮ್ಮಂದ್ರಂತೆ ಅಕ್ಕಂದ್ರೆ ನೋಡ್ಕೊಳ್ಳೋಣ. ಆದರೆ ನಮ್ಮ ಒಂದು ಷರತ್ತು ಏನಂದರೆ ಅವರೆಲ್ಲ ಕನ್ನಡ ಕಲಿಬೇಕು. ಏಕೆಂದರೆ ಈಗ ನಮ್ಮ ಹತ್ರ ಒಬ್ಬ ಇದ್ದರೆ ಯಾರು ಹಿಂದಿ ಮಾತಾಡೋರಿದ್ರೆ ನಾವೇನು ಮಾಡ್ತೀವಿ, ಅವ್ರಿಗೆ ಕನ್ನಡ ಕಲಿಸಲ್ಲ, ನಾವೇ ಹಿಂದಿ ಕಲಿಯಕ್ಕೆ ಹೋಗ್ತೀವಿ. ಅದೇ ರೀತಿ ಅವ್ರಿಗೆ ನಾವು ಅದೇ ಮುಂದುವರೆದ್ರೆ ಅವರು ಕನ್ನಡ ಕಲಿಯೋಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಆದಷ್ಟು ಅವ್ರಿಗೆ ಹೊರಗಿಂದ ಬಂದವರು ಕನ್ನಡ ಕಲಿಸಲು ನಾವು ಪ್ರಯತ್ನ ಪಡಬೇಕು.
ಇದೇ ಸಂದರ್ಭದಲ್ಲಿ ನಾಡು ನುಡಿ ಸಾಹಿತ್ಯ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಅನೇಕ ಗಣ್ಯರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಜೊತೆಗೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಗಣ್ಯರು ನೋಟ್ಬುಕ್ಗಳನ್ನು ವಿತರಣೆ ಮಾಡಿದರು. ವೇದಿಕೆಯಲ್ಲಿ ಪೋತೇರ ಮಹಾದೇವು, ಬಿದರಕೋಟೆ ನಾಗರಾಜು, ಎಚ್ ಎಸ್ ಚಂದ್ರಶೇಖರ್, ಬೋರೇಗೌಡ, ಮಂಜುಳಾ ರಮೇಶ್, ಮುದುಕಪ್ಪನವರ್, ಕೋರಿಶೆಟ್ಟರ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ಡಿಸೆಂಬರ್ ತಿಂಗಳಿನಲ್ಲಿ ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಲಕ್ಷಾಂತರ ಮಂದಿ ಭಾಗವಹಿಸುವ ನಿರೀಕ್ಷೆ ಇದ್ದು, ಯಾವುದೇ ರೀತಿಯಲ್ಲೂ ಕುಡಿಯುವ ನೀರು ಪೂರೈಕೆಯಲ್ಲಿ ಸಮಸ್ಯೆಯಾಗದಂತೆ ನೋಡಿಕೊಳ್ಳಬೇಕೆಂದು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ ತಿಳಿಸಿದರು.
ಮಂಡ್ಯದಲ್ಲಿ ಡಿಸೆಂಬರ್ 20, 21 ಮತ್ತು 22ರಂದು ನಡೆಯಲಿರುವ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಲಕ್ಷಾಂತರ ಜನ ಭಾಗವಹಿಸುವ ನಿರೀಕ್ಷೆ ಇದೆ. ಯಾವುದೇ ಪರಿಸ್ಥಿತಿಯಲ್ಲೂ ಕುಡಿಯುವ ನೀರು ಪೂರೈಕೆ ವೇಳೆ ಅಡಚಣೆಯಾಗದಂತೆ ನೋಡಿಕೊಳ್ಳಿ ಅಂತ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನ ನಡೆಯುವ 3 ದಿನ ಮುಂಚಿತವಾಗಿ ಕುಡಿಯುವ ನೀರು ಸರಬರಾಜು ಮಾಡುವ ಟ್ಯಾಂಕರ್ ಹಾಗೂ ನೀರನ್ನು ಸಂಗ್ರಹ ಮಾಡುವ ಟ್ಯಾಂಕರ್ ಮತ್ತು ನೀರನ್ನು ಪರೀಕ್ಷೆಗೆ ಒಳಪಡಿಸಿ ಶುದ್ಧ ನೀರು ಸಂಗ್ರಹಣೆಗೆ ಆದ್ಯತೆ ನೀಡಬೇಕು, ನೀರು ಪೋಲಾಗದಂತೆ ಗಮನ ಹರಿಸಬೇಕು ಅಂತ ಅವರು ಸಲಹೆ ನೀಡಿದರು.
ಹಾಕೊಂಡು ಬೈಫರ್ಕೇಶನ್ ಬೈ 1 ಅಂತ ಮಾಡಿ, ಇಲ್ಲ 2 ಅಂತ ಮಾಡಿ. ಒಂದು ಸೆಟ್ ಮೂರಕ್ಕೆ ಮೂರು ಮೂರು, ಒಂದು ಟಾಯ್ಲೆಟು, ಒಂದು ಕಡೆ ವಾಟ್ರು, ಇವೆಲ್ಲ ನೋಡ್ಕೊಳ್ಳೋಕೆ ಇಬ್ಬರು ಇರಬೇಕು. ಒಬ್ಬ ಅಲ್ಲಿ ಹೋದ್ರೆ ಒಬ್ಬ ಇಲ್ಲಿ ರಿಪೇರಿ ಮಾಡಬೇಕು, ಇನ್ನೊಬ್ಬ ಅಲ್ಲಿ ರೆಡಿ ಅಂತ ನೋಡ್ಕೋಬೇಕು. ಅದೇ ಸೆಟ್ಗೆ ಇವ್ನು ಅಲ್ಲಿಗೆ ಹೋಗ್ಬಾರ್ದು, ಅವ್ನು ಇಲ್ಲಿಗೆ ಹೋಗ್ಬಾರ್ದು. ನೀವು ಅವನಿಗೆ ಒಂದು 4 ಡೇಸ್ಗೆ ಹೈರ್ ಮಾಡಬೇಕು. 4 ಡೇಸ್ ಇದಕ್ಕೆ ಪ್ರಾರಂಭ ಆಗೋಕ್ಕೆ ಮುಂಚೆ 4 ಡೇಸಿಂದ ಪ್ರಾರಂಭ ಮಾಡಿ ಮುಗಿಯೋದು. ಅದೇನು ನಲ್ಲಿ ಪೈಪ್ ಲೈನ್ ಮಾಡ್ತಾರಲ್ಲ, ಅವ್ರಿಗೆ ಹೇಳ್ಬಿಡಿ, ನಿಮ್ಮ ಹುಡುಗ ಯಾರ್ಯಾರು ಕೊಡ್ತೀರಿ ಕೆಲಸ, ಅವರು ಅಲ್ಲಿ ಕೆಲಸ ಮಾಡ್ಬೇಕು. ಅಲ್ಲಿ ಆ ಕೊನೆ ಕೊನೆ ದಿವಸ ತನಕ ನಲ್ಲಿ ಯಾರು ಹೋದ್ರು ಹಾಕ್ಬೇಕು, ಬಿದ್ದೋದ್ರು ಹಾಕ್ಬೇಕು, ಫ್ಲಶ್ ಹಾಕಿದವರು ಅಲ್ಲೇ ಕ್ಲೀನ್ ಮಾಡಬೇಕು. ಜೊತೆಗೆ ಇವ್ರು ಇರಬೇಕು, ಮುನ್ಸಿಪಾಲ್ಟಿಯವರು, ಎಲ್ಲ ಮುನ್ಸಿಪಾಲ್ಟಿಯವರು ಕೆಲಸ ಮಾಡಬೇಕು. ಆನ್ಲೈನ್ ಇರಬೇಕು. ಎಲ್ಲೂ ಏನು ನಲ್ಲಿ ಕಳ್ಕೊಂಡು ನೀರು ಹೋಯ್ತಾ ಅದೇ ಅಲ್ಲಿ ಹೋಯ್ತು, ತುಂಬ್ಕೊಂಡು ಹೋಯ್ತು, ಅವು ಇವು ಕಂಪ್ಲೇಂಟ್ ಇರಬಾರ್ದು.
ಸಭೆಯಲ್ಲಿ ಪ್ರಮೋದ್ ಕುಮಾರ್, ಮೀನಾಕ್ಷಿ, ನಾಗರಾಜ್, ಬಾಬಾ ಸಾಹೇಬ್, MP Krishna, Kannada ಸಾಹಿತ್ಯ ಪರಿಷತ್ನ ಜಿಲ್ಲಾ ಸಂಚಾಲಕಿ ಮೀರಾ ಶಿವಲಿಂಗಯ್ಯ ಸೇರಿದಂತೆ ಇತರರಿದ್ದರು.
ಕೆಪಿಸಿಸಿ ಎಸ್ಸಿ ಎಸ್ಟಿ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ತಿಬ್ಬನಹಳ್ಳಿ ರಮೇಶ್ ರವರನ್ನ ಮಂಡ್ಯದ ರೈತ ಸಭಾಂಗಣದಲ್ಲಿ ಆತ್ಮೀಯವಾಗಿ ಅಭಿನಂದಿಸಲಾಯಿತು.
ಕೆಪಿಸಿಸಿ ಎಸ್ಸಿ ಎಸ್ಟಿ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ತಿಬ್ಬನಹಳ್ಳಿ ರಮೇಶ್ ರವರನ್ನು ಮಂಡ್ಯದ ರೈತ ಸಭಾಂಗಣದಲ್ಲಿ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುರೇಶ್ ಕಂಠೀರವರು ಅಭಿನಂದನೆ ನೆರವೇರಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ರಮೇಶ್ ರವರು, ಸಚಿವ ಚಲುವರಾಯಸ್ವಾಮಿ ಹಾಗೂ ಜಿಲ್ಲೆಯ ಶಾಸಕರ ಆದೇಶದ ಮೇರೆಗೆ ನನ್ನನ್ನು ರಾಜ್ಯ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಎಸ್ಸಿ ಎಸ್ಟಿ ವಿಭಾಗದಲ್ಲಿ ಶ್ರಮಿಸುತ್ತೇನೆ ಅಂತ ಹೇಳಿದರು.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಾಂಗ್ರೆಸ್ ಸಮಿತಿ ರಾಜ್ಯ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಅದರಂತೆ ನಾನು ಇನ್ನು ಮುಂದೆ ನನ್ನದೇ ಆದಂಥ ಪಕ್ಷ ಸಂಘಟನೆಗೆ ತೊಡಗಿಸ್ಕೊಂಡು ನನ್ನ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಎರಡು ಮಾತಾಡ್ತಾ ಇದ್ದೀನಿ.
ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್ ಕಂಟಿ ಮಾತನಾಡಿ, ರಮೇಶ್ ಅವರನ್ನು ರಾಜ್ಯ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಹೆಚ್ಚಿನ ಕೆಲಸ ಮಾಡಿ ಪಕ್ಷಕ್ಕೆ ಹೆಚ್ಚಿನ ಬಲ ತರಬೇಕು, ಶೋಷಿತ ಸಮುದಾಯಗಳ ಪಕ್ಷಕ್ಕೆ ಸೆಳೆಯುವ ಕೆಲಸ ಮಾಡಬೇಕು ಅಂತ ಹೇಳಿದರು. ಸರ್ಕಾರ ಕೊಟ್ಟಿರುವ ಕಾರ್ಯಕ್ರಮವನ್ನು ಜನರ ಬಳಿ ತಲುಪಿಸುವ ಕೆಲಸವನ್ನು ಮಾಡಬೇಕು ಅಂತ ಅವರು ಹೇಳಿದರು.
ತಿಬ್ನಳ್ಳಿ ರಮೇಶ್ರವರು ಕ್ಲಾಸ್ 1 ಕಾಂಟ್ರಾಕ್ಟ್ರು, ಅವ್ರನ್ನ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಈಗ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಗೂ ನನ್ನೆಲ್ಲರ ಆತ್ಮೀಯರ ವತಿಯಿಂದ ಅವ್ರಿಗೆ ಇವತ್ತು ತವರಿನ ಒಂದು ಸನ್ಮಾನವನ್ನು ಈ ಸಂದರ್ಭದಲ್ಲಿ ಏರ್ಪಡಿಸಿದ್ದು. ಅವರು ಉತ್ತಮ ಸ್ನೇಹಜೀವಿ, ಎಲ್ಲ ನಾಯಕರನ್ನು ಪ್ರೀತಿ ವಿಶ್ವಾಸನ ಗಳಿಸ್ಕೊಂಡಿದ್ದಾರೆ. ಅದೇ ರೀತಿ ಪಕ್ಷಕ್ಕಾಗಿ ಇಡೀ ರಾಜ್ಯದಲ್ಲಿ ಪಕ್ಷ ಸಂಘಟನೆ ಕೆಲಸ, ಪಕ್ಷವನ್ನು ಸಂಘಟನೆ ಮಾಡುವಂಥ ಕೆಲಸವನ್ನು ಮಾಡಿ ಪಕ್ಷಕ್ಕೆ ಹೆಚ್ಚಿನ ಬಲವನ್ನು ತಂದುಕೊಡ್ಬೇಕು. ಅದ್ರ ಜೊತೆಗೆ ಎಲ್ಲ ಶೋಷಿತ ಸಮುದಾಯಗಳನ್ನು ಪಕ್ಷಕ್ಕೆ ಸೆಳೆಯುವಂಥ ಕೆಲಸ ಮಾಡಿ ಪಕ್ಷದ ಎಲ್ಲ ಕಾರ್ಯಕ್ರಮಗಳು, ಪಕ್ಷ ಇವತ್ತು ಏನೇನು ಕಾರ್ಯಕ್ರಮಗಳನ್ನು ಜನಸಾಮಾನ್ಯರಿಗೆ ಕೊಟ್ಟಿದೆ, ಆ ಕಾರ್ಯಕ್ರಮಗಳನ್ನು ಜನರ ಬಳಿಗೆ ತಲುಪುವಂಥ ಕೆಲಸವನ್ನು ರಮೇಶ್ ಅವರು ಮಾಡಬೇಕು ಅಂತ ಈ ಮೂಲಕ ಮನವಿಯನ್ನು ಮಾಡ್ತಾ.
ಇದೇ ವೇಳೆ ಕೆಪಿಸಿಸಿ ರಾಜ್ಯ ಸಂಚಾಲಕ ಲವ, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಕುಮಾರಸ್ವಾಮಿ, ಸುಂಡಳ್ಳಿ ಸಿದ್ದರಾಜು, ದೀಪಕ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿರುವ ಪರಿಶಿಷ್ಟ ಜಾತಿ ವರ್ಗದ ಜನರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಹಿನ್ನೆಲೆಯಲ್ಲಿ ಮೊದಲ ಜಿಲ್ಲಾ ಮಟ್ಟದ ಮೂಲ ಭಾರತೀಯರ ಪ್ರಥಮ ದುಂಡು ಮೇಜಿನ ಸಭೆಯ ಪೂರ್ವಭಾವಿ ಸಭೆಯನ್ನ ಇದೇ 19ರಂದು ಬೆಳಿಗ್ಗೆ 11 ಗಂಟೆಗೆ ಮಂಡ್ಯದ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದೆ ಎಂದು ಡಾಕ್ಟರ್ BR Ambedkar warriors ರಾಜ್ಯಾಧ್ಯಕ್ಷರಾದ ಗಂಗರಾಜ್ ಹನೇಕರೆ ಹಾಗೂ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ವೆಂಕಟಗಿರಿಯಯ್ಯ ತಿಳಿಸಿದರು.
ಗಾಂಧಿ ಭವನದಲ್ಲಿ ನಡೆದ ಸಮಾರಂಭವನ್ನು ಅರವಿಂದ್ ಬೇಕ್ ಪಾಯಿಂಟ್ನ ಮಾಲೀಕರಾದ HR Arvind ರವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡ ನಾಡು ನುಡಿ ಬಗ್ಗೆ ಪ್ರತಿಯೊಬ್ಬರೂ ಕಳಕಳಿ ಹೊಂದಬೇಕು, ರಾಜ್ಯೋತ್ಸವ ಆಚರಣೆ ನಿರಂತರವಾಗಬೇಕು ಅಂತ ಹೇಳಿದರು. ಮೇಕೆದಾಟು ಯೋಜನೆ ಇಂದು ಕೂಡ ಕಾರ್ಯಸಾಧುವಾಗಿಲ್ಲ. ಈ ನಿಟ್ಟಿನಲ್ಲಿ ಮೇಕೆದಾಟು ಯೋಜನೆಯನ್ನು ಜಾರಿಗೆ ತರಬೇಕು ಅಂತ ಅವರು ಒತ್ತಾಯಿಸಿದರು.
ನೀವು ನಿಮ್ಮ ಹೋರಾಟಗಳು ಹೇಗಿದೆ, ತುಂಬಾ ಚೆನ್ನಾಗಿದೆ. ಯಾವುದು ನಮ್ಮ ಕನ್ನಡಿಗರಿಗೆ IT BTಯಲ್ಲಿ 60% 70% ಕನ್ನಡಿಗರಿಗೆ ಅವಕಾಶ ಕೊಡಬೇಕು, ಖಂಡಿತ ಸ್ವಾಗತ. ಬ್ಯಾಂಕ್ಗಳಲ್ಲಿ ಕೂಡ ಕನ್ನಡಿಗರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು, ಖಂಡಿತ ಸ್ವಾಗತ. ಇದರೊಟ್ಟಿಗೆ ಯಾಕಂದ್ರೆ ಪದೂರ್ ಮಾದೇವರಂತವ್ರಿಗೆಲ್ಲ ಈ ದೊಡ್ಡ ಮಟ್ಟದಲ್ಲಿ ಶಕ್ತಿ ಇರಲ್ಲ. ನಾವು ಧ್ವನಿಗೂಡಿಸಿದ್ರೆ ನಾವು ಪದೂರ್ ಮಾದೇವರೆಲ್ಲ ಧ್ವನಿಗೂಡಿಸೋಣ. ರಾಜ್ಯ ಮಟ್ಟದ ಕನ್ನಡ ಸಾಹಿತ್ಯ ಸಂಘಟನೆ, ಸಾರಿ ಕನ್ನಡ ಪರ ಸಂಘಟನೆಗಳಿಗೆ ನಾವು ಒಂದು ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತೀವಿ. ಏನಂತಂದ್ರೆ ಈ ಮೇಕೆದಾಟು ಇದೆಲ್ಲ ಒಂದು ಅದ್ಭುತವಾದ ಯೋಜನೆ. ಎಲ್ಲ ರಾಜ್ಯ ಸರ್ಕಾರಗಳು ಬದಲಾಗ್ತಾ ಇದೆ, ಅದ್ರ ಬಗ್ಗೆ ಯಾರು ಚಿಂತನೆ ಮಾಡ್ತಾರೆ. ಇದೊಂದು ಅದ್ಭುತವಾದ ಕಲ್ಪನೆ. ಆ ಮೇಕೆದಾಟಲ್ಲಿ ಹೆಚ್ಚಿನ ನೀರು ಹರಿದು ತಮಿಳುನಾಡಿಗೆ ಹೋಗುತ್ತೆ.
ಮೇಕೆದಾಟು ಯೋಜನೆ ಪೂರ್ಣಗೊಂಡ್ರೆ, ಪ್ರಾರಂಭಗೊಂಡು ಪೂರ್ಣಗೊಂಡ್ರೆ ಬೆಂಗಳೂರು ಬೃಹತ್ ನಗರಕ್ಕೆ ನೀರು ಉಳಿಸುತ್ತಂದ್ರೆ ನಮ್ಮ ಕರ್ನಾಟಕಕ್ಕೆ ಜೀವನಾಡಿಯಾಗಿ ಅದು ನಮ್ಮನ್ನು ಕಾಪಾಡುತ್ತೆ. ಇಂಥ ಒಂದು ಜ್ವಲಂತ ಸಮಸ್ಯೆಗಳಿಗೆ ಕನ್ನಡ ಪರ ಸಂಘಟನೆಗಳು ಧ್ವನಿಯಾಗಿ ನಿಲ್ಲಬೇಕು. ಅವಾಗ ನಿಮ್ಮ ಹೋರಾಟ ಇತಿಹಾಸದ ಪುಟ ಪುಟಗಳಲ್ಲಿ ಸೇರ್ಕೊಂಡು.
ಮಮತಾ ನರ್ಸಿಂಗ್ ಹೋಮ್ನ ಡಾಕ್ಟರ್ HC ಆನಂದ್ರವರು ಮಾತನಾಡಿ, ಕನ್ನಡ ನಾಡು ನುಡಿ ಪ್ರತಿಯೊಬ್ಬರ ಹಕ್ಕು, ಅದನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದಾಗಬೇಕು ಅಂತ ಅವರು ತಿಳಿಸಿದರು.
ಉತ್ಸವ ಸುಮಾರು 1956ರಿಂದ ನಾವು ಆಚರಿಸ್ಕೊಂಡು ಬರ್ತಾನೆ ಇದ್ದೇವೆ. ಇದು ನಮ್ಮ ಕರ್ನಾಟಕದಲ್ಲಿ ಮಾತ್ರವೇ ಅಲ್ಲ, ಹೊರ ರಾಜ್ಯದಲ್ಲೂ ಹೊರ ದೇಶಗಳಲ್ಲೂ ಸಹ ಕನ್ನಡನ ನಮ್ಮ ಕನ್ನಡದವರಲ್ಲಿ ತಮ್ಮ ಕನ್ನಡಾಭಿಮಾನ ಮೆರೀತಾ ಇದ್ದಾರೆ. ಆದರೆ ಇತ್ತೀಚೆಗೆ ನಮ್ಮ ಕರ್ನಾಟಕದ ನೋಡಿದ್ರೆ ಪರಿಸ್ಥಿತಿ ನೋಡಿದ್ರೆ ಹೊರಗಿನಿಂದ ಹೊರ ರಾಜ್ಯದವರು ತುಂಬ ಜನ ನಮ್ಮ ಕರ್ನಾಟಕದಲ್ಲಿ ನೆಲೆ ಊರಿದ್ದಾರೆ. ಆದರೆ ಎಲ್ಲರೂ ಬರಲಿ, ಅವ್ರಿಗೆಲ್ಲ ನಾವು ತೊಂದರೆ ಕೊಡೋದು ಬೇಡ, ಅವರೆಲ್ಲ ನಮ್ಮ ಅಣ್ಣ ತಮ್ಮಂದ್ರಂತೆ ಅಕ್ಕಂದ್ರೆ ನೋಡ್ಕೊಳ್ಳೋಣ. ಆದರೆ ನಮ್ಮ ಒಂದು ಷರತ್ತು ಏನಂದರೆ ಅವರೆಲ್ಲ ಕನ್ನಡ ಕಲಿಬೇಕು. ಏಕೆಂದರೆ ಈಗ ನಮ್ಮ ಹತ್ರ ಒಬ್ಬ ಇದ್ದರೆ ಯಾರು ಹಿಂದಿ ಮಾತಾಡೋರಿದ್ರೆ ನಾವೇನು ಮಾಡ್ತೀವಿ, ಅವ್ರಿಗೆ ಕನ್ನಡ ಕಲಿಸಲ್ಲ, ನಾವೇ ಹಿಂದಿ ಕಲಿಯಕ್ಕೆ ಹೋಗ್ತೀವಿ. ಅದೇ ರೀತಿ ಅವ್ರಿಗೆ ನಾವು ಅದೇ ಮುಂದುವರೆದ್ರೆ ಅವರು ಕನ್ನಡ ಕಲಿಯೋಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಆದಷ್ಟು ಅವ್ರಿಗೆ ಹೊರಗಿಂದ ಬಂದವರು ಕನ್ನಡ ಕಲಿಸಲು ನಾವು ಪ್ರಯತ್ನ ಪಡಬೇಕು.
ಇದೇ ಸಂದರ್ಭದಲ್ಲಿ ನಾಡು ನುಡಿ ಸಾಹಿತ್ಯ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಅನೇಕ ಗಣ್ಯರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಜೊತೆಗೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಗಣ್ಯರು ನೋಟ್ಬುಕ್ಗಳನ್ನು ವಿತರಣೆ ಮಾಡಿದರು. ವೇದಿಕೆಯಲ್ಲಿ ಪೋತೇರ ಮಹಾದೇವು, ಬಿದರಕೋಟೆ ನಾಗರಾಜು, ಎಚ್ ಎಸ್ ಚಂದ್ರಶೇಖರ್, ಬೋರೇಗೌಡ, ಮಂಜುಳಾ ರಮೇಶ್, ಮುದುಕಪ್ಪನವರ್, ಕೋರಿಶೆಟ್ಟರ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ತಂದೆ ತಾಯಂದಿರ ಪ್ರೀತಿಯಿಂದ ವಂಚಿತವಾಗಿರುವ ಮಕ್ಕಳಿಗೂ ಸರ್ಕಾರದ ವತಿಯಿಂದ ಬಾಲಮಂದಿರದಲ್ಲಿ ಅಧಿಕಾರಿ ಸಿಬ್ಬಂದಿಗಳಿಂದ ಪ್ರೀತಿಯನ್ನು ತೋರುವ ಮೂಲಕ ಮಕ್ಕಳನ್ನು ಪೋಷಣೆ ಮಾಡುತ್ತಿದ್ದಾರೆ. ಮಕ್ಕಳೊಂದಿಗೆ ಮಕ್ಕಳ ದಿನಾಚರಣೆ ಆಚರಿಸುತ್ತಿರುವುದು ಸಂತೋಷದ ವಿಷಯವಾಗಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು.
ತಂದೆ ತಾಯಿಯಂದಿರ ಪ್ರೀತಿಯಿಂದ ವಂಚಿತರಾಗಿರುವ ಮಕ್ಕಳಿಗೂ ಸರ್ಕಾರದ ವತಿಯಿಂದ ಬಾಲಮಂದಿರದಲ್ಲಿ ಅಧಿಕಾರಿ ಸಿಬ್ಬಂದಿಗಳಿಂದ ಪ್ರೀತಿಯನ್ನು ತೋರುವ ಮೂಲಕ ಮಕ್ಕಳನ್ನು ಪೋಷಿಸುತ್ತಿದ್ದಾರೆ. ಮಕ್ಕಳೊಂದಿಗೆ ಮಕ್ಕಳ ದಿನಾಚರಣೆ ಆಚರಿಸುತ್ತಿರುವುದು ಸಂತೋಷದ ವಿಚಾರ ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಬೆಂಗಳೂರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಸರ್ಕಾರಿ ಬಾಲಕಿಯರ ಮತ್ತು ಬಾಲಕರ ಬಾಲಮಂದಿರ ಇವರ ವತಿಯಿಂದ ಮಕ್ಕಳ ದಿನಾಚರಣೆ ಅಂಗವಾಗಿ ಮಕ್ಕಳ ಹಬ್ಬ ಹಾಗೂ ಮಕ್ಕಳ ಬಾಲಮಂದಿರ ಮಕ್ಕಳು ಸಿದ್ಧಪಡಿಸಿದ್ದ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಮಕ್ಕಳು ದೇಶದ ಸಂಪತ್ತು, ಅವರನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಎಲ್ಲ ಮಕ್ಕಳಿಗೂ ಸಮಾನವಾದ ಪ್ರೀತಿ ಸಿಗುವಂತಾಗಬೇಕು ಅಂತ ಆಶಿಸಿದರು. ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವೀರ್ ಆಸಿಫ್ ರವರು ಮಾತನಾಡಿ, ನವೆಂಬರ್ 14 ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದು ಅದರ ಮಹತ್ವವನ್ನು ಎಲ್ಲರೂ ತಿಳಿದುಕೊಳ್ಳಬೇಕು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಬಾಲಕ ಬಾಲಕಿಯರ ಮಂದಿರದ ಮಕ್ಕಳು ಚಿತ್ರಕಲೆ, ವಿವಿಧ ಮಾದರಿಯ ವಸ್ತು ಪ್ರದರ್ಶನಗಳನ್ನು ಗಣ್ಯರು ವೀಕ್ಷಣೆ ಮಾಡಿದರು. ಸಮಾರಂಭದಲ್ಲಿ ಜಿಲ್ಲಾ ಮಕ್ಕಳ ಹಕ್ಕುಗಳ ಸಂರಕ್ಷಣಾಧಿಕಾರಿ ರಶ್ಮಿ, ಮಕ್ಕಳ ಕಲ್ಯಾಣ ಸಮಿತಿಯ ಅಶ್ವಥ್ ನಾರಾಯಣ್, ಮಕ್ಕಳ ಕಲ್ಯಾಣ ಸಮಿತಿ ಸದಸ್ಯೆ ದ್ರಾಕ್ಷಾಯಣಿ, ಮಕ್ಕಳ ರಕ್ಷಣಾಧಿಕಾರಿ ರಾಜೇಂದ್ರ ಭಾಗವಹಿಸಿದರು.
ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ತಾಲೂಕು ಘಟಕದ ವತಿಯಿಂದ ಚಿತ್ರದುರ್ಗದ ವೀರವನಿತೆ ಒನಕೆ ಓಬವ್ವ ಜನ್ಮ ಜಯಂತಿ ಕಾರ್ಯಕ್ರಮವು ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆಯಿತು.
ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಊಚನಹಳ್ಳಿ ನಟರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ಮಾತನಾಡಿದ ನಟರಾಜ್ ಅವರು, ಒನಕೆ ಓಬವ್ವ, ಅಬ್ಬಕ್ಕ ರಾಣಿ, ಕೆಳದಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮರಂತೆಯೇ ದೇಶಭಕ್ತಿಯಾದ ಚಿತ್ರದುರ್ಗದ ಮದಕರಿ ನಾಯಕನ ಕೋಟೆಯನ್ನು ರಕ್ಷಿಸುವ ವೀರಯೋಧೆಯಾಗಿದ್ದು, ಶತ್ರು ಹೈದರಾಲಿಯ ಕ್ರೂರ ಸೈನಿಕರು ಕಳ್ಳಕಿಂಡಿಯ ಮೂಲಕ ಚಿತ್ರದುರ್ಗ ಕೋಟೆಯನ್ನು ಪ್ರವೇಶ ಮಾಡುತ್ತಿದ್ದಾಗ ಕೋಟೆ ಕಾಯುತ್ತಿದ್ದ ಮುದ್ದಹನುಮಪ್ಪನ ಪತ್ನಿಯಾದ ಒನಕೆ ಓಬವ್ವ ತನ್ನ ಪತಿ ಊಟಕ್ಕೆಂದು ಮನೆಗೆ ಹೋಗಿದ್ದಾಗ ಶತ್ರು ಸೈನಿಕರು ಕಿಂಡಿಯ ಮೂಲಕ ಕೋಟೆಗೆ ಪ್ರವೇಶ ಮಾಡಲು ಪ್ರಯತ್ನಿಸಿದರು. ಈ ವೇಳೆ ಧೈರ್ಯದಿಂದ ನೂರಾರು ಹೈದರಾಲಿ ಸೈನಿಕರನ್ನ ರುಂಡವನ್ನು ಚೆಂಡಾಡಿದ ದಿಟ್ಟ ವನಿತೆ ವೀರೋಬವ್ವ ಅಂತ ಹೇಳಿದರು.
ನಮ್ಮ ಚಿತ್ರದುರ್ಗದ ಕೋಟೆಯ ಆಡಳಿತದಲ್ಲಿ ನೂರಾರು ಸೈನಿಕರನ್ನು ಹೈದರಾಲಿಯವರು ನಮ್ಮ ಚಿತ್ರದುರ್ಗಕ್ಕೆ ಲಗ್ಗೆಯನ್ನು ಇಟ್ಟಾಗ ಆ ಸಂದರ್ಭದಲ್ಲಿ ಚಿತ್ರದುರ್ಗದ ಕೋಟೆ ಜೊತೆಗೆ ನಮ್ಮ ರಾಜ್ಯವನ್ನು ಆಡಳಿತದಲ್ಲಿ ಮಾಡಬೇಕು, ಜೊತೆಗೆ ನಮ್ಮ ಕೋಟೆಯನ್ನು ಸುರಕ್ಷವಾಗಿರಿಸಬೇಕು ಎಂದು ಸಾವಿರಾರು ಸಂಖ್ಯೆಯಲ್ಲಿ ಬಂದಂಥ ಯೋಧರನ್ನು ಒನಕೆಯಿಂದ ಬಡಿದು ನಮ್ಮ ಕೋಟೆಯ ರಕ್ಷಣೆ ಮಾಡಿದಂಥ ನಮ್ಮ ವೀರಮಾತೆ ಒನಕೆ ಓಬವ್ವನವರ ಜಯಂತಿಯನ್ನು KR ಪೇಟೆ ಛಲವಾದಿ ಮಹಾಸಭಾ ವತಿಯಿಂದ.
ಓಬವ್ವ ಜಯಂತಿ ಅಂಗವಾಗಿ ಸಾರ್ವಜನಿಕರಿಗೆ ಸಿಹಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ಹಿರಿಯ ಮುಖಂಡರಾದ ಸಿಂಧಘಟ್ಟ ಸೋಮಸುಂದರ್, ನರಸಿಂಹ ಹರಿಹರಪುರ, ಕಿಕ್ಕೇರಿ ಹೋಬಳಿ ಅಧ್ಯಕ್ಷರಾದ ಕಳ್ಳನಕೆರೆ ಶಂಕರ್, ಚಟ್ಟೇನಹಳ್ಳಿ ರಾಮು, ರವಿ ಕಾಗೇಪುರ, ನಗರೂರು ಮಂಜಯ್ಯ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ತೀವ್ರ ಕುತೂಹಲ ಕೆರಳಿಸಿದ್ದ ಸರ್ಕಾರಿ ನೌಕರರ ಸಂಘದ ಮಳವಳ್ಳಿ ತಾಲೂಕು ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನಯ್ಯ ಪುನರ್ ಆಯ್ಕೆಯಾಗಿದ್ದಾರೆ.
ತೀವ್ರ ಕುತೂಹಲ ಕೆರಳಿಸಿದ್ದ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನಯ್ಯ ಪುನರ್ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನಯ್ಯ ಹಾಗೂ ಎಚ್ ನಾಗೇಶ್ ಅವರ ನಡುವೆ ತೀವ್ರ ಪೈಪೋಟಿ ನಡೆದು ಮಲ್ಲಿಕಾರ್ಜುನಯ್ಯ 17 ಮತಗಳನ್ನು ಪಡೆದು ಒಂದು ಮತದ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. 16 ಮತ ಪಡೆದ ನಾಗೇಶ್ ಅವರು ಪರಾಭವಗೊಂಡರು. ರಾಜ್ಯ ಪರಿಷತ್ಗೆ ನಡೆದ ಚುನಾವಣೆಯಲ್ಲಿ ನಾಗೇಶ್ ಬಣಕ್ಕೆ ಸೇರಿದ ಚಂದ್ರಶೇಖರ್ 17 ಮತಗಳನ್ನು ಪಡೆದು ಆಯ್ಕೆಯಾದರೆ, ಮಲ್ಲಿಕಾರ್ಜುನಯ್ಯ ಬಣದ ಪುಟ್ಟಸ್ವಾಮಿ ಅವರು 16 ಮತಗಳನ್ನು ಪಡೆದು ಪರಾಭವಗೊಂಡರು. ಖಜಾಂಚಿ ಸ್ಥಾನಕ್ಕೆ ಶಿವಶಂಕರ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಕಳೆದ 31ರಂದು ನಡೆದ ಚುನಾವಣೆಯಲ್ಲಿ 33 ಮಂದಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದು, ಅವರೆಲ್ಲರೂ ಅಧ್ಯಕ್ಷರ ಆಯ್ಕೆಗಾಗಿ ತಮ್ಮ ಮತ ಚಲಾಯಿಸಿದರು. ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜಿನ ಪ್ರಾಂಶುಪಾಲರಾದ ಪುಟ್ಟಸ್ವಾಮಿಗೌಡ ಚುನಾವಣಾ ಪ್ರಕ್ರಿಯೆ ನಡೆಸಿಕೊಟ್ಟರು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಮಲ್ಲಿಕಾರ್ಜುನಯ್ಯ ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
2024ರಲ್ಲಿ ನಡೆದಂಥ ಅಧ್ಯಕ್ಷರು ಮತ್ತು ಉಪ ರಾಜ್ಯ ಪರಿಷತ್ ಸದಸ್ಯರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಚ್ ಮಲ್ಲಿಕಾರ್ಜುನಯ್ಯರವರು ಆಯ್ಕೆಯಾಗಿರ್ತಾರೆ. ಮಲ್ಲಿಕಾರ್ಜುನಯ್ಯರವರು 17 ಮತವನ್ನು ಪಡೆದಿದ್ರೆ, ಅವರ ಸಮೀಪದ ಪ್ರತಿಸ್ಪರ್ಧಿ ನಾಗೇಶ್ ಎಚ್ ರವರು 16 ಮತವನ್ನು ಪಡೆದು, ನಾಗೇಶ್ ರವರು ಅಲ್ಲ, ಮಲ್ಲಿಕಾರ್ಜುನಯ್ಯರವರು ಒಂದು ಮತದಿಂದ.
ನೂತನ ಅಧ್ಯಕ್ಷ ಮಲ್ಲಿಕಾರ್ಜುನಯ್ಯ ಮಾತನಾಡಿ, ಎರಡನೇ ಬಾರಿಗೆ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದು ಎಲ್ಲ ನಿರ್ದೇಶಕರು, ತಾಲೂಕಿನ ಎಲ್ಲ ಶಿಕ್ಷಕರು ಮತ್ತು ನೌಕರ ಬಂಧುಗಳಿಗೆ ಕೃತಜ್ಞತೆ ಸಲ್ಲಿಸಿದರು.
ಒಟ್ಟಾರೆ ಶಿಕ್ಷಕರು ಮತ್ತು ನೌಕರರು ಒಳ್ಳೆ ತೀರ್ಪನ್ನ ನೀಡಿದ್ದಾರೆ. ಅವ್ರಿಗೆ ನಾನು ಈ ಗೆಲುವನ್ನ ನನ್ನ ಶಿಕ್ಷಕರಿಗೆ ಮತ್ತು ನೌಕರರಿಗೆ ಅರ್ಪಿಸ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ ಮಾನ್ಯ PM Narendra Swamy ಅವರ ಮಾರ್ಗದರ್ಶನದಲ್ಲಿ ಸಂಘಟನೆಯನ್ನ ಒಗ್ಗಟ್ಟಾಗಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಉತ್ತಮವಾಗಿ ನಡೆಸ್ಕೊಯ್ತೀನಿ ಅಂತ ಈ ಮೂಲಕ, ಜೊತೆಗೆ ನೌಕರರ ಮತ್ತು ಶಿಕ್ಷಕರ ಪರವಾದಂತಹ ಕೆಲಸ ಕಾರ್ಯಗಳನ್ನ ಮಾಡ್ಕೊಯ್ತೀನಿ ಅಂತ ಈ ಮೂಲಕ ಭರವಸೆಯನ್ನ ನಾನು ಕೊಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಪುಟ್ಟಸ್ವಾಮಿ, ಶಿವಶಂಕರ್, ಆನಂದ್, ನೂತನ ಖಜಾಂಚಿ ಶಿವಶಂಕರ್ ಸೇರಿದಂತೆ ಇನ್ನಿತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮೈಸೂರಿನಲ್ಲಿ ನಡೆದ ಭಗವಾನ್ ಬಿರ್ಸಾ ಮುಂಡಾ ಜಯಂತಿ ಆಚರಣೆ. ಬ್ರಿಟಿಷರ ವಿರುದ್ಧ ಹೋರಾಡಿದ ದಿಟ್ಟ ಹೋರಾಟಗಾರ ಕೇಂದ್ರ ಸಚಿವ HD Kumaraswamy ಬಣ್ಣನೆ. ಸಾಹಿತ್ಯ ಸಮ್ಮೇಳನಕ್ಕೆ ನಿಗದಿಯಾಗಿರುವ ಸ್ಥಳ ಪರಿಶೀಲನೆ ಮಾಡಿದ ಜಿಲ್ಲಾಧಿಕಾರಿ ಕುಮಾರ. 50 ಎಕರೆ ವಿಶಾಲ ಪ್ರದೇಶದಲ್ಲಿ ಸಮಾರಂಭ ಆಯೋಜನೆ. ನೀರಿನ ಸಮಸ್ಯೆ ಬಗ್ಗೆ ಗಮನ ಹರಿಸಲು ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ಸೂಚನೆ. ಮಂಡ್ಯದಲ್ಲಿ ಕನ್ನಡ ರಾಜ್ಯೋತ್ಸವ ಸಂಭ್ರಮ. ಸಾಧಕರಿಗೆ ಅಭಿನಂದನಾ ಸಮಾರಂಭ. ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ. ಕೆಆರ್ಪೇಟೆಯಲ್ಲಿ ಒನಕೆ ಓಬವ್ವ ಜಯಂತಿ ಆಚರಣೆ. ದಿಟ್ಟ ಹೋರಾಟಗಾರ್ತಿಯ ಪ್ರಶಂಸೆ. ಛಲವಾದಿ ಮಹಾಸಭಾ ಘಟಕ ಆಯೋಜನೆ. ಇದಿಷ್ಟು ಇವತ್ತಿನ ಸುದ್ದಿಗಳು. Namma Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.